ಹಾಯ್ ಫ್ರೆಂಡ್ಸ್, ಈಗ ತೋಟಕ್ಕೆ ಬಂದಿದ್ದೆ. ಇವತ್ತು ಗುರುವಾರ ಇತ್ತು.
Hi friends, good morning, welcome to my channel. ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಬೀಟ್ರೋಟ್ ಪಲ್ಯ ಮಾಡ್ತಾ ಇದ್ದೀನಿ, ರೊಟ್ಟಿ ಮತ್ತು ಬೀಟ್ರೋಟ್ ಪಲ್ಯ. ನನಗಂತೂ ಎಲ್ಲ ಪಲ್ಯಗಳಿಗಿಂತನೂ ಇದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದು ತೊಂಡೆಕಾಯಿ ಪಲ್ಯ ನಂಗೆ ತುಂಬಾ ಇಷ್ಟ ಆಗುತ್ತೆ. ಫಸ್ಟು ಒಗ್ಗರಣೆ ಮಾಡ್ಕೊಂಡಿದ್ದೀನಿ, ಸಿಂಪಲಾಗಿ ಮಾಡ್ತಾ ಇದ್ದೀನಿ. ಅದಕ್ಕೆ ಬೀಟ್ರೋಟನ್ನು ತೊಳೆದು ಸಿಪ್ಪೆ ತೆಗೆದು ಸಣ್ಣದಾಗಿ ಪೀಸ್ ಮಾಡಿ ಹಾಕಿದ್ದೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಎಲ್ಲ ಆದಮೇಲೆ ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದಕ್ಕೆ ಟೊಮೊಟೊ ಹಾಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಬೀಟ್ರೋಟ್ ಹಾಕಿದ್ದೀನಿ, ಅದಕ್ಕೆ ಧನಿಯಾ ಪುಡಿ, ಹಾಗೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳೋದು, ಒಂದು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಎರಡು ವಿಷಲ್ ಕೂಗಿಸ್ಕೊಳ್ಳೋದು. ನಂತರ ಸ್ವಲ್ಪ ಅದಕ್ಕೆ ಹಸಿ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಇದನ್ನು ಕೂಗಿಸ್ಕೊಳ್ಳೋದಕ್ಕಿಂತ ಮುಂಚೆನೇ ಕಾಯಿ ತುರಿ ಹಾಕ್ಬಹುದು. ಕಾಯಿ ಇರಲಿಲ್ಲ, ಹಾಗಾಗಿ ಬೇಯಿಸ್ಕೊಂಡು ನಂತರ ಕಾಯಿ ಸುಲಿದು ಅದನ್ನು ತುರಿದು ನಂತರ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬೀಟ್ರೋಟನ್ನು ಬೇಯಿಸಿ ರಸ ತೆಗೆದು ಒಗ್ಗರಣೆ ಮಾಡಿದರೆ ಅದೊಂಥರ ಟೇಸ್ಟ್ ಇರುತ್ತೆ. ಆದರೆ ಆ ಥರ ಮಾಡಿದರೆ ನ್ಯೂಟ್ರಿಷನ್ಸ್ ಎಲ್ಲ ಅಲ್ಲೇ ನೀರಲ್ಲೇ ಹೋಗುತ್ತೆ ಅಂತ ಅಂದ್ಕೊಂಡು ಈ ಥರ ಮಾಡ್ತೀನಿ. ಇವತ್ತು ಗುರುವಾರ ಇರೋದ್ರಿಂದ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡೆ. ಮನೆಯೆಲ್ಲ ನೆಲ ಒರೆಸಿ ಎಲ್ಲ ಆದಮೇಲೆ ತುಳಸಿ ಕಟ್ಟೆ ತೊಳೆದು ರಂಗೋಲಿ ಹಾಕಿ ಮನೆ ಮುಂದೆ ಒಂದು ಪುಟಾಣಿ ರಂಗೋಲಿಯನ್ನು ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ನಾನು ಕೂಡ ಫ್ರೆಶ್ ಅಪ್ ಆಗಿ ಇವಾಗ ಪೂಜೆ ಮಾಡುವಂತಹ ಸಮಯ. ಗುರುವಾರ ವಾರ ದಿನ ಎಷ್ಟೇ ಬೇಗ ಕೆಲಸ ಮುಗಿಸಿದ್ರೂ ಕೂಡ ಬೇಗನೆ ಪೂಜೆ ಮಾಡೋದಕ್ಕಾಗೋದೇ ಇಲ್ಲ, ಸ್ವಲ್ಪ ತಡವಾಗುತ್ತೆ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೂಜೆದು ವಿಡಿಯೋ ಯಾಕೆ ಹಾಕ್ತಾ ಇಲ್ಲ, ಅದನ್ನು ಹಾಕಿ ಅಂತ ಕೇಳ್ತಾ ಇದ್ದೀರಾ. ಹಾಗಾಗಿ ಈ ವ್ಲಾಗಲ್ಲಿ ಪೂಜೆದನ್ನು ಪೂರ್ತಿಯಾಗಿ ಹಾಕಿಲ್ಲ, ಅದನ್ನೇ ಸಪ್ರೇಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ಇನ್ನೂ ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ನೀವು ಕೇಳ್ತಾ ಇದ್ರಿ ಪೂಜೆದು ಯಾಕೆ ಇವಾಗ ವೀಡಿಯೋಸನ್ನು ಹಾಕ್ತಾ ಇಲ್ಲ ಅಂತ, ಈಗ ಹಾಕಿದ್ದೀನಿ. ಫೋಟೋ ಎಲ್ಲ ಮಡಿ ಬಟ್ಟೆಯಿಂದ ಒರೆಸ್ಕೊಂಡು ನೀರಿಗೆ ಸ್ವಲ್ಪ ಅರಿಶಿನದ ಪುಡಿಯನ್ನು ಹಾಕಿದ್ದೀನಿ. ಅದನ್ನು ಹಾಕಿದ ಮೇಲೆ ಫೋಟೋ ಎಲ್ಲ ಒರೆಸ್ಕೊಂಡು ಗಂಧ ಇಟ್ಟು ಹೂವಿನ ಅಲಂಕಾರ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋದು. ಇವತ್ತು ಗುರುಪುಷ್ಯ ಯೋಗ ಇತ್ತು, ದ್ವಾದಶಿ ದಿನದ ಪೂಜೆ ಆಗಿತ್ತು. ವಿಡಿಯೋ ಇದನ್ನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಕೆಲವು ಕಾರಣಗಳಿಂದ ವೀಡಿಯೋಸನ್ನು ಹಾಕೋದಕ್ಕೆ ಆಗ್ತಾ ಇಲ್ಲ. ಡೈಲಿ ವ್ಲಾಗ್ ಯಾಕೆ ಆಗ್ತಾ ಇಲ್ಲ ಅಂತಲೂ ಕೂಡ ಕೇಳಿದ್ರಿ. ಕೆಲವು ಸ್ವಲ್ಪ ಬ್ಯುಸಿ ಇದ್ದೆ ಅಂತಲೂ ಹೇಳ್ಬೋದು. ಕೆಲವು ಕಾರಣಗಳಿಂದ ಡೈಲಿ ವ್ಲಾಗನ್ನು ಹಾಕೋದಕ್ಕಾಗಿರಲಿಲ್ಲ. ಹಾಗಾಗಿ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ತುಂಬ ಹಳೆ ವ್ಲಾಗ್ ಇದು, ಅಲ್ಲೇ ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಇವತ್ತು ಮಠಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಕೆಲವು ಕಾರಣಗಳಿಂದ ಹೋಗೋದಕ್ಕಾಗಲಿಲ್ಲ. ಆದ್ರೂ ಮನೇಲೇ ಪೂಜೆ ಆಯ್ತಲ್ಲ, ಅದೇ ಸಮಾಧಾನ ಆಯಿತು. ವೀಡಿಯೋ ತುಂಬ ಫಾಸ್ಟಾಗಿ ಎಡಿಟ್ ಮಾಡಿದ್ದೀನಿ, ಹಾಗಾಗಿ ಆ ಥರ ಕಾಣಿಸ್ತಾ ಇದೆ. ಹಾಗೆ ನನ್ನ ಮಗಳಿಗೆ ಏನಾದರೂ ಸ್ವೀಟ್ ಬೇಕು ಅಮ್ಮ, ಸ್ವೀಟ್ ಮಾಡಿಕೊಡು ಅಂತ. ಕ್ವಿಕ್ಕಾಗಿ ಆಗೋದು ಅಂತಂದ್ರೇ ಹಾಲು ಪಾಯಸ ಆಗುತ್ತೆ, ಇಲ್ಲ ಅಂತಂದರೆ ಕೇಸರಿ ಭಾತ್ ಆಗುತ್ತೆ. ಅವಳಿಗಿಷ್ಟ, ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಈ ಸ್ವೀಟನ್ನು ಮಾಡಿದ್ದೆ.
ಹಾಯ್ ಫ್ರೆಂಡ್ಸ್, ಈಗ ತೋಟಕ್ಕೆ ಬಂದಿದ್ದೆ. ಇವತ್ತು ಗುರುವಾರ ಇತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲದೂ ಕೂಡ ಆಯಿತು. ನೆನ್ನೆ ಕಾಯಿ ಕೆಡವಿದ್ವಿ, ಸಾರಿ ಕೆಡಿಸಿದ್ವಿ. ಅದನ್ನೆಲ್ಲ ಒಂದು ಹತ್ರ ಗುಡ್ಡಾಕಿ ಬಿಟ್ಟಿದ್ವಿ, ಅಂದರೆ ಮೂರು ಹತ್ರ ಗುಡ್ಡಾಕಿದ್ವಿ. ಅಂದರೆ ನಮಗೆ ಗೊತ್ತಾಗೋದಕ್ಕೆ ಎಲ್ಲಿಗೆ ಈಸಿ ಆಗುತ್ತೆ ಅಲ್ಲಿಗೆ. ಹಾಗೆ ನಿನ್ನೆ ವ್ಯಾಪಾರದವ್ರು ಒಬ್ಬರು ಬಂದಿದ್ದರು, ಕಾಯಿ ವ್ಯಾಪಾರದವರು. ಯಾವುದ್ಯಾವ್ದ್ರಲ್ಲೆಲ್ಲ ಮೋಸ ಮಾಡ್ತಾರೆ ಅಂತ ಅಂದರೆ ಯಾವುದ್ರಲ್ಲಿ ಬೇಕಾದ್ರೂ ಮೋಸ ಮಾಡ್ತಾರೆ, ಮೋಸ ಹೋಗ್ಬಾರ್ದು ಅಷ್ಟೇ. ನಿನ್ನೆ ಬಂದು ಒಂದು ಅಮೌಂಟ್ಗೆ ಕೇಳಿದರು, ಇಷ್ಟಕ್ಕೆ ತಗೊಳ್ತೀವಿ ಅಂತ. ನಾವು ಅದಕ್ಕಿಂತ ಒಂದು ಕಾಯಿಗೆ ಎರಡು ರೂಪಾಯಿನೋ ಜಾಸ್ತಿ ಹೇಳಿದ್ವಿ. ಮತ್ತು ಅದು ವ್ಯಾಪಾರ ಸೆಟ್ ಆಗಲಿಲ್ಲ. ನಂಬರ್ ಕೊಟ್ಟು ಹೋದರು. ನಾಳೆ ಬೇಕಾದರೆ ಅಂದರೆ ಈ ಅಮೌಂಟ್ಗೆ ನಿಮಗೆ ಏನಾದ್ರೂ ಓಕೆ ಅಂತಂದರೆ ಇದಕ್ಕೆ ಫೋನ್ ಮಾಡಿ ನಾವು ಬಂದು ತೊಗೊಂಡು ಹೋಗ್ತೀವಿ ಅಂತ ನಂಬರ್ ಕೊಟ್ಟರು, ಹೋದರು. ನಂತರ ನಾವೊಂದು ಇಬ್ರಿಗೆ ಹೇಳಿದ್ವಿ, ಅವ್ರನ್ನು ಬಂದು ನೋಡಿದರು. ನೋಡ್ಬೋದು ಕಾಯಿ ಸೈಜ್ಗಿದೆ. ನಮ್ಮತ್ತೆ ಅದು ಬೇರೆಯವ್ರಿಗೆ ಸೆಟ್ ಆಗಲಿಲ್ಲ, ಹೇಳಿದ್ರಲ್ಲ ನಂಬರ್ ಕೊಟ್ಟೆಲ್ಲ ಹೋಗಿದ್ದು, ಫೋನ್ ಮಾಡಿ ನಾನು ಬಂದು ತೊಗೊಂಡು ಹೋಗ್ತೀವಿ ಅಂತ. ಹಾಗಾಗಿ ಅವ್ರಿಗೆ ಫೋನ್ ಮಾಡಿದ್ವಿ. ಅದೇ ಫೋನ್ ಮಾಡಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಮಾಡಿದ್ವಿ, ಕಾಯಿ ತೊಗೊಂಡು ಹೋಗ್ತೀರಾ ಅಂತ. ಬೆಳಗ್ಗೆನೇ ಬಂದರು. ಇವಾಗ ಅವ್ರನ್ನ ಬೇಡ ಅಂತ ಕಳಿಸಿದ್ವಲ್ಲ, ಮತ್ತೆ ಫೋನ್ ಮಾಡಿ ಅಂತ ಹೇಳ್ದವ್ರೆ ಅವರು. ಫೋನ್ ಮಾಡಿದ್ದೀವಿ, ಮನೆ ಹತ್ರ ಬಂದು ಕೇಳ್ತಾರೆ. ರೇಟಿಂಗ್ ಕಡಿಮೆ ಆಗಿಲ್ಲ, ರೇಟು ಅಷ್ಟೇ ಇದೆ. ನಿನ್ನೆ ನೈಟ್ ಮಾತಾಡಿದರು, ಇವತ್ತು ಬೆಳಗ್ಗೆ ಬಂದು ಕೇಳಿದರೆ ಅಂತಂದರೆ ಇವಾಗ ತೋಟದ ಹತ್ರ ಬಿಡೋದಕ್ಕೂ ಆಗೋದಿಲ್ಲ ಕಾಯಿ. ಇವಾಗ ಮನೆ ಹತ್ರ ತೊಗೊಂಡು ಹೋಗಲೇಬೇಕು. ಇಲ್ಲಿ ಎಂಟುನೂರು ಕಾಯಿ ಇದೆ. ಎಂಟುನೂರು ಕಾಯಿನೂ ಇವಾಗ ಬೈಕಲ್ಲಿ ತೊಗೊಂಡೋಗಿ ತೊಗೊಂಡೋಗಿ ಹಾಕ್ತಾ ಇದ್ದಾರೆ. ನಾನು ತುಂಬ ಕೊಡ್ತಾ ಇದ್ದೀನಿ. ಇಲ್ಲೊಂದು ಸಲ ನಮ್ಮ ಶೆಡ್ ಇದೆ ಇಲ್ಲಿ, ಅದಕ್ಕೆ ಡೋರೇನೂ ಇಲ್ಲ, ಹಾಗಾಗಿ ಅದಕ್ಕೆ ಹಾಕಿ ಬಿಟ್ಟಿದ್ವಿ. ಯಾರೂ ತೊಗೊಳೋದಿಲ್ಲ, ಇಲ್ಲಿ ಮುಟ್ಟೋದಿಲ್ಲ ಅಂತ ಅಂದ್ಕೊಂಡು ತುಂಬ ದಿನದವರೆಗೂ ಹಾಕಿದ್ವಿ. ಒಂದು ನೈಟ್ಗೆ ಅಂದರೆ ನಾವು ಅಮ್ಮನ ಮನೆಗೆ ಹೋಗ್ತೀವಿ ಅಂತ ಗೊತ್ತಾಗಿ ನಾವು ಬರೋ ಅಷ್ಟರಲ್ಲಿ ಬೆಳಗ್ಗೆ ಒಂದು ಸಲ ಕಳ್ತನ ಆಗಿತ್ತು. ಇನ್ನೊಂದು ಸಲ ಇನ್ನೂರು ಕಾಯಿ ಹೊತ್ಕೊಂಡು ಹೋಗಿದ್ರು. ಅಂದರೆ ಗು ಏನು ಸಾಕಿರ್ತೀವಲ್ಲ ಇಷ್ಟಿರುತ್ತೆ ಅಂತ, ಒಂದೇ ದಿನಕ್ಕೆ ಇನ್ನೂರು ಕಾಯಿ ತೊಗೊಂಡು ಹೋಗಿದ್ರು. ಹಾಗಾಗಿ ಇಲ್ಲೇ ಬಿಟ್ಟೋಗೋದಕ್ಕೆ ಭಯನೂ ಆಗುತ್ತೆ. ನೈಟು ಫುಲ್ ಭಯ ಆಗ್ತಾಯಿತ್ತು, ಮೂವತ್ತು ಸಾವಿರ ರೂಪಾಯಿ ಮಾಲ್ ಹೇಗೆ ಬಿಟ್ಟು ಹೋಗೋದು ಮನೆಗೆ ಅಂತ, ಯಾವ್ದಾದ್ರು ತೊಗೊಂಡೋದ್ರೆ ಅಂತ. ಹಾಗಾಗಿ ಈಗ ಅವ್ರು ಬರ್ತಾರೋ ಬೇರೆಯವ್ರು ಬರ್ತಾರೋ ಗೊತ್ತಿಲ್ಲ. ಅವ್ರು ಬಂದಿಲ್ಲ ಅಂತಂದರೆ ಬೇರೆಯವ್ರಿಗೇನೆ ಕೊಡ್ತೀವಿ. ಮನೆ ಹತ್ರ ಇದ್ದರೆ ಭಯ ಇರೋದಿಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿಂದ ತೊಗೊಂಡೋಗಿ ಮನೆ ಹತ್ರ ಹಾಕ್ತೀವಿ. ಹೀಗೆ ಅಲ್ವಾ, ಅವ್ರಿಗೆ ಯಾವ ಥರ ಬೇಕು ಆ ಥರ ಮಾತಾಡ್ತಾರೆ.
ಹಾಗೆ ಒಬ್ಬರು ವಿವರ್ ಕಮೆಂಟ್ ಹಾಕಿದ್ರು, ನೀವು ಮುದ್ದೆ ಯಾವ ಥರ ಮಾಡ್ತೀರಾ ತೋರಿಸಿ, ನಾವು ರೊಟ್ಟಿ ತುಂಬ ಚೆನ್ನಾಗಿ ಮಾಡ್ತೀವಿ, ಮುದ್ದೆ ಆದರೆ ಸ್ವಲ್ಪ ಗಂಟಾಗುತ್ತೆ ಅಂತ. ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಮುದ್ದೆ ಮಾಡೋದಕ್ಕೆ ಅಂತಲೇ ಒಂದು ಪಾತ್ರೆ ಇಟ್ಕೊಂಡಿರ್ತೀವಿ, ಎಲ್ಲ ಪಾತ್ರೆಗಳೂ ಮುದ್ದೆ ಮಾಡೋದಿಲ್ಲ. ಅದಕ್ಕೆ ನೀರು ಹಾಕ್ಕೊಂಡಿದ್ದೀನಿ, ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ರಾಗಿ ಹಿಟ್ಟು ಈ ಥರ ಇದೆ, ಫುಲ್ ನೈಸಾಗಾದ್ರೂ ಗಂಟಾಗುತ್ತೆ, ಫುಲ್ ದಪ್ಪ ಆದ್ರೂ ಚೆನ್ನಾಗೋದಿಲ್ಲ, ಮೀಡಿಯಮ್ ಆಗಿದ್ದರೆ ಮುದ್ದೆ ಚೆನ್ನಾಗಿ ಬರುತ್ತೆ. ಇದೇ ಥರ ಮಾಡಬೇಕಂತ ಏನಿಲ್ಲ, ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ನೀರು ಕಾಯ್ದಕ್ಕೆ ಇಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೆ. ಬೇಕಾದರೆ ಒಂದು ಸ್ಪೂನ್ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಬಹುದು. ಅದಕ್ಕೆ ಒಂದು ಎರಡು ಸ್ಪೂನಿನಷ್ಟು ಹಿಟ್ಟನ್ನು ಹಾಕಿ ಚೆನ್ನಾಗಿ ನೀರು ಬಿಸಿ ಆದಮೇಲೆ ಮಿಕ್ಸ್ ಮಾಡ್ಕೊಳ್ತೀನಿ.
ಅದು ಚೆನ್ನಾಗಿ ಕುದಿ ಬಂದಮೇಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ನೀರಿಗೆ ಎಷ್ಟು ಹಸಿಟ್ಟನ್ನು ಹಾಕಬೇಕು ಗೊತ್ತಾಗೋದಿಲ್ಲ ಅನ್ನೋದಾದರೆ ಒಂದು ಬೌಲು ರಾಗಿ ಹಿಟ್ಟನ್ನು ತೊಗೊಂಡ್ರೆ ಒಂದೂವರೆ ಬೌಲು ನೀರು ಸರಿ ಹೋಗುತ್ತೆ. ಅಂದರೆ ಅಳತೆ ಪ್ರಕಾರ ಹೇಳಬೇಕು ಅನ್ನೋದಾದರೆ ನನ್ನ ಅಳತೆ ಏನೂ ಇಲ್ಲ, ತುಂಬ ದಿನದಿಂದ ಮುದ್ದೆ ಮಾಡ್ತಾ ಇರೋದ್ರಿಂದ ಇಷ್ಟು ನೀರಿದ್ರೆ ಇಷ್ಟು ಹಿಟ್ಟು ಹಾಕಬೇಕು ಅನ್ನೋದು ಗೊತ್ತಾಗುತ್ತೆ. ಫಸ್ಟ್ ಟೈಮ್ ಮಾಡ್ತೀವಿ, ಗೊತ್ತಾಗೋದಿಲ್ಲ ಅನ್ನೋದಾದರೆ ಒಂದು ಬೌಲು ರಾಗಿ ಹಿಟ್ಟಿಗೆ ಒಂದೂವರೆ ಬೌಲ್ ನೀರು ಸರಿ ಹೋಗುತ್ತೆ. ಅದನ್ನು ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸ್ಕೊಳ್ತೀನಿ. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ. ಈಗ ಅದನ್ನು ನೀಟಾಗಿ ತಿರುಗ್ಕೊಳ್ಳೋದು. ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವಿ ಮುದ್ದೆ ಅಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಲ್ಲ ಅಂತ ಅಂದರೆ ಅದು ಗಂಟಾಗುತ್ತೆ. ನೋಡ್ಬೋದು, ಈ ಥರ ಮುದ್ದೆ ಕೋಲು ಅಂತಲೇ ಇರುತ್ತೆ. ಇಲ್ಲ ಅಂತಂದರೆ ಸೌಟಲ್ಲಿ ಬೇಕಾದ್ರೂ ಮಾಡ್ಕೊಳ್ಬಹುದು. ಈ ಥರ ಕೋಲಿದ್ರೆ ಈಸಿಯಾಗಿ ಚೆನ್ನಾಗಿ ಮಾಡಬಹುದು ಅಂತ ಅಷ್ಟೇ. ಇದು ತುಂಬ ಜನ ಮಾಡ್ತಾರೆ, ನಮ್ಮ ಕಡೆ ಎಲ್ಲರೂ ಕೂಡ ಮುದ್ದೆ ಮಾಡ್ತಾರೆ. ಪ್ರತಿ ನೈಟ್ ಮುದ್ದೆ ಇಲ್ಲದೆ ಊಟ ಕಂಪ್ಲೀಟೇ ಇಲ್ಲ. ಈಗ ಒಂದು ಪ್ಲೇಟ್ಗೆ ಸ್ವಲ್ಪ ನೀರನ್ನು ಸವರ್ಕೊಂಡು ಮುದ್ದೆ ತೊಗೊಂಡು ಎಷ್ಟು ಸೈಜ್ಗೆ ಬೇಕೋ ಅಷ್ಟು ಸೈಜ್ಗೆ ಮುದ್ದೆಯನ್ನು ಕೊಟ್ಕೊಂಡ್ರೆ ಬಿಸಿ ಬಿಸಿ ರಾಗಿ ಮುದ್ದೆ ರೆಡಿ ಆಯಿತು. ಸ್ವಲ್ಪನೂ ಗಂಟಿರೋದಿಲ್ಲ, ಚೆನ್ನಾಗಿ ಕುದಿಸ್ಕೊಂಡ್ರೆ ಸ್ವಲ್ಪನೂ ಕೈಗೂ ಕೂಡ ಅಂಟೋದಿಲ್ಲ. ನಾನು ಹೇಳಿದ್ನಲ್ಲ ಅಳತೆ, ಆ ಪ್ರಕಾರ ಹಿಟ್ಟನ್ನು ಹಾಕ್ಕೊಂಡ್ರೆ ತುಂಬ ಗಟ್ಟಿನೂ ಇರೋದಿಲ್ಲ, ತುಂಬ ತೆಳುವಾಗೂ ಇರೋದಿಲ್ಲ, ಮುದ್ದೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಿನ್ನೂ ಟ್ರೈ ಮಾಡಿಲ್ಲ ಈ ಥರ ಟ್ರೈ ಮಾಡಿ ನಂತರ ಹೇಗೆ ಬಂತು ಅಂತ ಮತ್ತೆ ತಿಳಿಸಿ. ಮುದ್ದೆ ಜೊತೆಗೆ ಬಸ್ಸಾರು ಆಗಿರ್ಬೋದು, ಸೊಪ್ಪಿನ ಸಾಂಬಾರು ಆಗಿರ್ಬೋದು, ಅಥವಾ ತರಕಾರಿ ಸಾಂಬಾರು ಯಾವುದೇ ಆದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಿಕ್ಸ್ ತರಕಾರಿ ಸಾಂಬಾರು ಮಾಡಿದ್ದೆ. ಊಟ ಎಲ್ಲ ರೆಡಿ ಆಯಿತು.
ಓಯ್ ಸೋನು, ಇವತ್ತೊಂದು ನಾಯಿ ಬಂದಿದೆ. ಹೇಗಿದೆ ಅಂತಂದರೆ ನೋಡ್ಬೋದು ಹೇಗಿದೆ ಅಂತ. ಎರಡು ಫೈಟಿಂಗ್ ಆಡ್ತಾ ಇದ್ದಾವೆ. ಇವೆರಡರಲ್ಲಿ ಯಾವ್ದಿರುತ್ತೆ ಯಾವ್ದು ಹೋಗುತ್ತೆ ಅಂತ ಗೊತ್ತಿಲ್ಲ. ಎರಡಕ್ಕೂ ಕಟ್ತಾನೇ ಇಲ್ಲ, ಎರಡೂ ಕೂಡ ಜಗಳ ಆಡ್ತಾ ಇದ್ದಾವೆ. ಇದು ನಿನ್ನೆ ನೈಟ್ ಬಂದಿರೋದು ನೋಡ್ಬೋದು, ಎರಡಕ್ಕೂ ಕಟ್ತಾನೇ ಇಲ್ಲ. ಬಟ್ಟೆಗೆ ಹೋದ ತಕ್ಷಣ ಗುರ್ರ ಅಂತವೆ.
ನೆನ್ನೆ ವ್ಲಾಗಲ್ಲಿ ನಾನು ಹೇಳಿದ್ದೆ ಹೇರ್ ಕೇರ್ ಮಾಡ್ತಾ ಇದ್ದೀನಿ ಅಂತ, ಅದಕ್ಕೊಂದು ಎಣ್ಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಮಾಡಿ ಇಟ್ಕೊಳ್ಬೇಕು, ಆವಾಗ ಫುಲ್ಲು ಡೀಟೇಲಾಗಿ ಹೇಳ್ತೀನಿ. ಇವಾಗ ನಾನಿಲ್ಲಿ ಮೆಂತೆ, ಈರುಳ್ಳಿ, ಕರಿಬೇವಿನ ಸೊಪ್ಪು, ದಾಸವಾಳದೆಲೆ, ದಾಸವಾಳದ ಹೂವು, ಆಲೋವೆರಾ ತೊಗೊಂಡಿದ್ದೀನಿ. ಇದು ಬೆಸ್ಟ್ ಹೇರ್ ಆಯಿಲ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನಂತೂ ಫಸ್ಟ್ ಇದನ್ನು ತುಂಬ ಯೂಸ್ ಮಾಡ್ತಾ ಇದ್ದೆ. ನನ್ನ ಕೂದಲು ತುಂಬ ಸಿಲ್ಕಿಯಾಗಿ, ತುಂಬ ಚೆನ್ನಾಗಿ, ತುಂಬ ಉದ್ದ ಆಯಿತು. ಅದು ಯಾಕೋ ಗೊತ್ತಿಲ್ಲ, ಒಂದು ದಿನ ನಂಗೆ ಇಷ್ಟುದ್ದ ಕೂದಲು ಬೇಡ ಅಂತ ಅನ್ನಿಸ್ತು. ಆವಾಗಿಂದ ಹೇರ್ ಕೇರ್ ಮಾಡೋದು ನಿಲ್ಲಿಸ್ದೆ. ಕೂದಲು ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಬಂತು. ಅದೇನೋ ಗೊತ್ತಿಲ್ಲ, ಈಗ ಮತ್ತೆ ಹೇರ್ ಕೇರ್ ಮಾಡಬೇಕು, ಮ ಮುಂಚಿನ ಥರನೇ ಕೂದಲು ಬರಬೇಕು ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಒಂದು ಎರಡು ಸ್ಪೂನಿನಷ್ಟು ಫ್ಲಾಕ್ಸ್ ಸೀಡ್ಸನ್ನು ಕೂಡ ಹಾಕ್ತಾ ಇದ್ದೀನಿ. ಇದು ಹೇರ್ ಫಾಲ್ ಆಗೋದು ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ವಾರಕ್ಕೆ ಎರಡು ದಿನ ಈ ಎಣ್ಣೆ ಹಚ್ಕೊಳ್ಳೋದ್ರಿಂದ ಹೇರ್ ಗ್ರೋತ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ.
ಇದಕ್ಕೆ ಬೆಟ್ಟದ ನೆಲ್ಲಿಕಾಯಿ ಎಲ್ಲದನ್ನು ಹಾಕ್ಕೊಂಡು ಎಣ್ಣೆ ರೆಡಿ ಮಾಡ್ಕೊಳ್ಬೇಕು. ಜಾಸ್ತಿ ಮಾಡುವಾಗ ತೋರಿಸ್ತೀನಿ, ಡೀಟೇಲಾಗಿ ಹೇಳ್ತೀನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಈಗ ಒಂದು ಸಲ ಹಾಗೇ ಕ್ವಿಕ್ಕಾಗಿ ತೋರಿಸ್ಬಿಟ್ಟಿದ್ದೀನಿ. ಆ ಎಣ್ಣೆ ಸ್ವಲ್ಪ ಬಿಸಿ ಇದ್ದಾಗಲೇ ಚೆನ್ನಾಗಿ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ತೀನಿ. ಎಣ್ಣೆ ಬಿಸಿ ಇದ್ದಾಗ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಡ್ಯಾಂಡ್ರಫ್ ಎಲ್ಲ ತುಂಬ ಕಡಿಮೆ ಆಗುತ್ತೆ. ಏರ್ ಗ್ರೋತ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ. ಇದನ್ನು ಟೈಮ್ ಇಲ್ಲ ಅಂತಂದರೆ ಒಂದು ಎರಡು ಅವರ್ ಬಿಟ್ಟು ಏರ್ ವಾಶ್ ಮಾಡಬಹುದು. ಇಲ್ಲ ನಮ್ಮ ಹತ್ರ ಟೈಮ್ ಇದೆ ಅಂತಂದರೆ ಒಂದು ನೈಟ್ ಕೂಡ ಬಿಡ್ಬೋದು. ನಾನು ಎರಡು ದಿನ ಬಿಡ್ತೀನಿ. ಇಷ್ಟೆಲ್ಲ ಕಷ್ಟಪಟ್ಟು ಎಣ್ಣೆ ರೆಡಿ ಮಾಡಿ ಹಚ್ಕೊಂಡಿರ್ತೀವಿ, ಅದನ್ನು ಆವಾಗಲೇ ಏರ್ ವಾಶ್ ಮಾಡಿದರೆ ಹೇಗೆ ಅಲ್ವಾ? ಹಾಗಾಗಿ ಎರಡು ದಿನ ಬಿಟ್ಟು ನಂತರ ಏರ್ ವಾಶ್ ಮಾಡ್ತೀನಿ. ವಾರಕ್ಕೆ ಎರಡು ದಿನ ಈ ಎಣ್ಣೆನ ಅಪ್ಲೈ ಮಾಡ್ತಾ ಬಂದರೆ ಕೂದಲು ತುಂಬಾ ಚೆನ್ನಾಗಿ ಏರ್ ಗ್ರೋತ್ ಆಗುತ್ತೆ, ಶೈನಿಂಗ್ ಕೂಡ ಬರುತ್ತೆ. ಏರ್ ವಾಶ್ ಮಾಡಿದ ಮೇಲೆ ಅದ್ರ ರಿಸಲ್ಟ್ ನಿಮಗೆ ಖಂಡಿತವಾಗಿಯೂ ಗೊತ್ತಾಗುತ್ತೆ.
ಹಾಯ್ ಸೋನು, ಸೋನು ಇಲ್ಲಿ, ಸೋನು ಗುಂಡ, ಸೋನು ಹಾಯ್ ಸೋನು. ಕಾಂಪಿಟೇಷನ್ ಮೇಲೆ ಮಾತಾಡಿಸ್ತಾ ಇದ್ದೀರಾ? ಸೋನು, ಸೋನು ಏನು ಬರ್ತಿದೀಯ ಸೋನು? ಸೋನು ಶುಂಠಿ ಹೊಲಕ್ಕೆ ಬಂದಿದ್ದಾನೆ. ಸೋನು, ಸೋನು ಇಲ್ಲಿ ಎಲ್ಲಿಗೆ ಬರ್ತಾಯಿದೀಯಾ ನೀನು? ಎಲ್ಲಿಗೆ ಬಂದೀಯಾ? ಫಸ್ಟು ಟೈಮ್ ಬಂದಿರೋದು ಸೋನು ಹೊಲಕ್ಕೆ. ಹಾಯ್ ಸೋನು, ಇಲ್ಲಿ ಹಾಯ್ ಹಾಯ್ ಮಾಡು. Hi Sonu, hi Sonu, hi Sonu, hi Sonu. ಮೆಣಸಿನ ಎಣ್ಣೆ ಕುಯ್ದಿಲ್ಲ, ಬಜ್ಜಿ ಮೆಣಸಿನ್ಕಾಯಿ ಇವಾಗಂತೂ ರೇಟೇ ಇಲ್ಲ. ಏನಾದರೂ ಕೆಲಸದವ್ರು ಕರ್ಕೊಂಡು ಕುಯ್ದರೆ ಅವರಿಗೂ ನಾವೇ ದುಡ್ಡು ಹಾಕಿ ದುಡ್ಡು ಕೊಡಬೇಕಾಗತ್ತೆ. ಅಷ್ಟು ರೇಟ್ ಕಡಿಮೆ ಆಗಿದೆ. ಒಂದು ಸಲ ಕುಯ್ದೇ ಇಲ್ಲ, ಎಲ್ಲ ವೇಸ್ಟ್ ಆಯಿತು.
ತೋಟದಿಂದ ಮನೆಗೆ ಬಂದೆ, ಇವಾಗ ಸಾಂಬಾರು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಪೆಟ್ಲಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹೂಕೋಸನ್ನು ಕೂಡ ಹಾಕಿದ್ದೀನಿ. ಹೂಕೋಸು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲಿ ಗೋಬಿ ಮಾತ್ರ ಅಲ್ಲ, ಸಾಂಬಾರ್ಗೆ ಹಾಕಿದ್ರೂ ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಅವರೆಬೇಳೆ ಹಾಕಿದ್ದೀನಿ. ತೊಗರಿಬೇಳೆಕ್ಕಿಂತ ಪೆಟ್ಲಕಾಯಿ ಸಾಂಬಾರಿಗೆ ಅವರೆಬೇಳೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಮಸಾಲೆನ ರುಬ್ಬಿ ಒಗ್ಗರಣೆ ಕೊಟ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಒಂದು ಸಲ ನಾನು ವ್ಲಾಗಲ್ಲಿ ತೋರಿಸಿದ್ದೆ ಯಾವ ರೀತಿಯಾಗಿ ಪೆಟ್ಲಕಾಯಿ ಸಾಂಬಾರು ಮಾಡ್ತೀನಿ ಅಂತ. ಹಾಗಾಗಿ ತುಂಬ ಡೀಟೇಲಾಗಿ ಏನು ಹೇಳಲಿಲ್ಲ. ನನ್ನ ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವ್ಲಾಗ್ ನಿಮಗೆ ಇಷ್ಟ ಆಗ್ತಾ ಇದೆ, ನನ್ನ ಕಂಟೆಂಟ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ನನಗೆ ತುಂಬಾ ಮುಖ್ಯ. ಇಷ್ಟ ಆಗಿಲ್ಲ ಅಂತಂದರೆ ಪರವಾಗಿಲ್ಲ, ಇಷ್ಟ ಆಗಿದ್ದು ವ್ಲಾಗ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲ ಟೈಮ್ ಕೊಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ ಅಂತಂದರೆ ವ್ಯೂಸ್ ಬಂದರೆ ತುಂಬಾ ಖುಷಿ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.